ಇವತ್ತು ನೇಪಾಳದಾಗ ಹೆಂಗ್ ಕ್ರಾಂತಿ ಆಗೈತಲ್ಲ ಹಂಗ ಧಾರವಾಡದಾಗ ಒಂದು ಕ್ರಾಂತಿ ಆಗಿತ್ತು, ಎಚ್ಚರಿಕೆ ಅಂತ ಹೇಳ್ತೇನೆ ಅವ್ರಿಗೆ. ನೇಪಾಳದಾಗ ಏನ್ ಕ್ರಾಂತಿ ಆಗೈತಲ್ಲ ಹಂಗ ಕ್ರಾಂತಿ ಧಾರವಾಡದಾಗ ಆದಿತ್ತಂತ ಎಚ್ಚರಿಕೆ ಅಂತ ಹೇಳ್ತೇನೆ. ನಾವೆಲ್ಲ ಸಮಾಜವಾದಿಗಳು, ನೀವೆಲ್ಲ ಏನ್ರಿ ಆಸ್ತಿ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ, ಸಾವಿರಾರು ಕೋಟಿ ಮಾಡ್ರಿ, ನಮ್ಗೇನ್ ತಕರಾರಿಲ್ಲ. ಆದ್ರೆ ಜನರ ಆಸ್ತಿ ನುಂಗಾಕ್ ಕೂಡಬೇಡ್ರಿ ಬೆಲ್ಲದವ್ರೆ. ಈ ಆಸ್ತಿ ಕಡಪ ಮೈದಾನ ಜನರಿಗಾಗಿ, ಸ್ವಾತಂತ್ರ್ಯ ಯೋಧರಿಗಾಗಿ ಸ್ವಾತಂತ್ರ್ಯ ಭಾಷಣ ಮಾಡ್ಲಿಕ್ಕೆ ಕೊಟ್ಟಾರ. ಬೆಲ್ಲದವ್ರೆ, ಶೋರೂಮ್ ಹೆಚ್ಚಿಗೆ ಮಾಡ್ಕೋರಿ, ಆಸ್ತಿ ಹೆಚ್ಚಿಗೆ ಮಾಡ್ಕೋರಿ, ನಾವೇನು ಕೇಳಲ್ಲ. ಆದ್ರೆ ಜನರ ಆಸ್ತಿ ಅಂತಂದ್ರೆ ಏನು? ಈ ಹಬ್ಬ ಹುಣ್ಣಿಮೆ ಮಾಡಕ್ ಒಂದು ಜಾಗ ಐತಿ, ಅದಕ್ಕೆ ಸುದಕ್ಕೆ ಅಡ್ಡ ಹಾಕಾಕತ್ತೀರಿ. ಗಾರ್ಡನ್ ಮಾಡಕ್ ಹೊಂಟ್ರ ಇಲ್ಲೇ ಗಾರ್ಡನ್ ಇಲ್ಲೇ ಇನ್ನೊಂದು ಐತಿ, ಗಿರಿಯವ್ರು ಕೊಟ್ಟಿದ್ದ ಆಜಾದ್ ಪಾರ್ಕ್, 50 ಮೀಟರ್ ಇಲ್ಲದ. ನಿಮ್ಮ ಉದ್ದೇಶ ಧಾರವಾಡದ ಅಂಬಾನಿ ಅಡಾನಿ ಆಗುವ ಉದ್ದೇಶ ಐತಿ. ನೀವು ಅಂಬಾನಿಯರಾಗ್ರಿ ಅಡಾನಿಯರಾಗ್ರಿ, ಧಾರವಾಡದ ನಾಗರಿಕರು ಅಡ್ನಾಡಿದಾರ, ನಿಮ್ಗೆ ಗೊತ್ತಿಲ್ಲ. ಏಕ ಧಾರವಾಡಿ ಬರೋಬರ್ ಸೌ ಮಾರ್ವಾಡಿ.